ಓ ದಿವ್ಯಾ, ಬರ್ರಿ. ರೇಣುಕಮ್ಮ ಬಾರೆ, ಬಾ ಒಳಕ್ಕೆ. ಯಾಕೆ, ಏನಾಯ್ತು? ಯಾಕೋ ಸಪ್ಕಿದ್ದೀರಲ್ಲ, ಏನಾಯ್ತು? ಅಲ್ಲ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನನ್ನ ಗಂಡನು ನಮ್ಮ ಅತ್ತೆನೂ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿಸ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಪಟ್ರೆ, ಆದ್ರೆ ಅವಳು ಇದ್ದಾಳಲ್ಲ, ಅವಳು ನಿನ್ ಸೊಸೆ, ಹಾ, ಇಂಥ ಕೆಲಸನ ಮಾಡೋದು? ಆ, ನನ್ ಸೊಸೆನಾ? ಏನ್ ಮಾಡಿದ್ಲೆ ದಿವ್ಯಾ? ಹಾ? ಏನ್ ಮಾಡಿದ್ಲಾ ಬಂದು? ಆ ಇವರು ಹಿಂಸೆ ಪಟ್ಟಿಲ್ಲ, ಅವ್ರ ಮನೆಗೆ ಸಂಸಾರ ಮಾಡಿಲ್ಲ, ಇವಳು ತವ್ರ ಮನೆಗೆ ಇದ್ದಾಳೆ. ಮದ್ವೆ ಆಗಿ ಎಷ್ಟು ದಿನ ಆಯ್ತು? ಹಿಂಸೆ ಪಟ್ಟಿದ್ರೆ ಅವರು ಅವ್ರ ಮನೆಗೆ ಇರ್ಬೇಕಾಗಿತ್ತು. ಇವಳು ತವ್ರ ಮನೆಗೆ ಇದ್ದಾಳೆ. ಅವ್ರು ಬಂದೆ ಇನ್ನೂ ಒಂದು ವಾರ ಆಗೈತೆ. ಹಂಗೆ ಹಿಂಗೆ ಅಂತ ಪೊಲೀಸರ ಹತ್ರ ಹೇಳಿ ಅವ್ರನ್ನ ಜೈಲಿಂದನ ಜೈಲಿಗೆ ಹಾಕದ್ನ ತಪ್ಸಿದ್ಲು ಅವಳು. ಹಾ, ಮನೆಯಾಳಿ ಅವಳಿಗೆ ಒಂದು ತನ್ನ ಐತೆ, ಸರಿಯಾಗಿ ಐತೆ. ಹಾ, ಮಾಡ್ತೀನಿ. ಏನು ಹೇಳ್ತಾ ಇದ್ಯಾ? ನನ್ ಸೊಸೆ ಅಂತವಳಲ್ಲ ಕಣೆ, ಅವಳು ಎಗ್ ರೈಸ್ ಅಂಗಡಿ ಹತ್ರ ಹೋಗೋಳೆ. ನನ್ನ ಮಗನು ಅವಳು ಎಗ್ ರೈಸ್ ಮಾಡ್ತಾರೆ. ನೀ ಪೊಲೀಸ್ನರ ಹತ್ರ ಅವಳು ಯಾವಾಗ್ಲೇ ಬಂದಿದ್ದೆ, ಇದೇನು ಹಿಂಗೆ ಹೇಳ್ತಾ ಇದ್ಯಾ ದಿವ್ಯಾ? ಹಾ? ಅಯ್ಯೋ ರಾಜಮ್ಮ, ನಾ ಇವಳು ಹೇಳ್ತಾ ಇರೋದು ನಿನ್ ಸೊಸೆ ನಿಮ್ ಮಗ ಈ ಮಧು ಬಗ್ಗೆ ಅಲ್ಲ. ಅವಳ ಇದ್ದಾಳಲ್ಲ, ಅವಳು ಕಿತ್ತೋದಳ ಅವಳು, ಆ ದನಕಾಯಿಯನ್ನು ಕಟ್ಕೊಂಡಿದ್ದಾಳಲ್ಲ ಅವಳು ನಂದಿನಿ, ಅವಳ ಬಗ್ಗೆ. ಹಾ, ಅವಳಿಂದನ ಅವು ಇವಳು ಗಂಡನೂ ಅತ್ತೆನೂ ಜೈಲ್ಗೆ ಹೋಗೋದು ತಪ್ಪೋಯ್ತು ಇವತ್ತು. ಹಾ, ಅದಕ್ಕೇನೆ ಹಿಂಗೆ ಹೇಳ್ತಾ ಇದ್ದಾಳೆ ಅವಳು. ಅಯ್ಯೋ ದೇವ್ರೆ, ಸೊಸೆ ಅಂದಿದ್ದು ನೀನು ಅವಳನ್ನ. ಅವಳು ಯಾಕೆ ನನ್ ಸೊಸೆ ಆಗ್ತಾಳೆ? ನನ್ ಸೊಸೆ ಆಗಕ್ಕೆ ಎಂದು ಸಾಧ್ಯನೇ ಇಲ್ಲ. ನನ್ ಸೊಸೆ ಆಗಿದ್ರೆ ನಮ್ಮನೆ ಮನೆ ಬಿಟ್ಟು ಓಡಿಸ್ತಿರ್ಲೇನೆ? ಹಾ, ಮನೆ ಹಳಿ ಅವಳು, ಊರ್ಗುಲ್ಲಿ. ಹಾ, ನಮ್ಮ ಮನೇನೆ ಹಾಳು ಮಾಡಕ್ ಬಂದ್ ಸೇರ್ಕೊಂಡವಳೆ. ಆ ಪೆತ್ತನ್ಗೂ ಗೊತ್ತಾಗಲ್ಲ, ಏನೂ ಇಲ್ಲ. ಅವ್ನು ಹೇಳ, ಅವಳು ಹೇಳ್ದಂಗೆ ಕೇಳ್ತಾನೆ. ಅವಳ ಅಜ್ಜಿ, ಅವಜ್ಜಿ ಬೇರೆ. ಅವಳ ಮುತ್ಕಿ ಅದು ಯಾವಾಗ ತೊಲಗ್ತಾಳೋ ಏನೋ. ರೋಗ ಬಂದು ತೊಲಗ್ಬೇಕು ಮೊದ್ಲು, ಆಮೇಲೆ ಐತೆ ಅವಳಿಗೆ, ಆ ನಂದಿನಿ ಎಂಬಳಿಗೆ. ಹಾ, ಆ ಮುದ್ಕಿಂದ, ಮುದ್ಕಿ ಸಪೋರ್ಟಿಂದನ ಇಷ್ಟೆಲ್ಲ ಹಾರಾಡ್ತಾಳ ಅವಳು. ಹಾ, ಆ ಮುದ್ಕಿ ಇಲ್ಲಿ ಇರ್ದಿದ್ರೆ ನಾವೇನಿಲ್ಲ, ಆ ನಂದಿನಿನ ಒಂದ್ ಕೈ ನೋಡ್ಕೊಂತಿದ್ದೆ. ಹಾ, ಅಯ್ಯೋ, ಅವಳು ನಿನ್ ಸೊಸೆನೇ ತಾನೆ? ಅತ್ತೆ ಅತ್ತೆ ಅಂತಾಳಲ್ಲ. ನಿನ್ ಸೊಸೆ ಅಂತ ಒಪ್ಕೊಂಡ್ರು ಬಿಟ್ರು ಅವಳೆ ತಾನೇ ನಿನ್ ಸೊಸೆ. ಹಾ, ಅದಕ್ಕೆ ಹಂಗಂತ ಹೇಳ್ದೆ ಬಿಡು. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ಅಲ್ಲ, ಹಿಂಗ್ ಮಾಡವಳಲ್ಲ ಅವಳಂತೂ ನಾನು ಸುಮ್ಮನೆ ಬಿಡಲ್ಲ. ಅವಳನ್ನು ಬಿಡಲ್ಲ, ಸಿದ್ದನ್ನು ಬಿಡಲ್ಲ, ಹೇಳಿರ್ತೀನಿ. ಅವ್ರ ಮನೇನೆ ಸರ್ವನಾಶ ಮಾಡ್ತೀನಿ. ಹ್ಮ್, ಅದಕ್ಕೆ ಕಣೆ ನಾನು ಹೇಳಿದ್ದು, ಆ ಚಂದ್ರು ನಾ ಮದ್ವೆ ಆಗಿದ್ರೆ, ಹ, ನೀನು ಕುಂಟ ಅಂತ ಹೇಳಿ ಅದು ಇದು ಅವಮಾನ ಮಾಡಿದೆ, ಅವರು ಗಂಡ ಹೆಂಡತಿ ಒಂದಾದ್ರು ನಿನ್ನಿಂದನ. ಹಾ, ನೀನೇನಾದ್ರೂ ಚಂದ್ರನ ಮದ್ವೆ ಆಗಿದ್ರೆ ಇವತ್ತು ಅವ್ರನ್ನ ಆಟ ಆಡಿಸ್ಬೋದಾಗಿತ್ತು. ಅವ್ರ ಮನೆಯವ್ರನ್ನ, ಅವ್ರ ಅಪ್ಪಯ್ಯ ಅಮ್ಮಯ್ಯ, ಅವ್ರ ಅಣ್ಣಯ್ಯ, ಅವ್ರ ಅತ್ತಿಗೆ ಎಲ್ಲಾರನ್ನೂ ಆಟ ಆಡಿಸ್ಬೋದಾಗಿತ್ತು. ಹಾ, ನಾನು ಹೇಳ ಮಾತು ಕೇಳಲಿಲ್ಲ ನೀನು. ಹೋಗಿ ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡು ಕುಕ್ಕೊಂಡು ಕಾಲ್ ಮುರ್ಕಂಡ, ನೀನ್ ಕಾಲ್ ಮುರ್ಕ ಕುಂಟ ಅದು ಇದು ಅಂತ ಹೇಳ್ದೆ. ಹಾ, ಏ, ನಿನ್ ತಲೆಗೆ ಬುದ್ಧಿನೇ ಇಲ್ಲ ಕಣೆ. ಇವತ್ತೆಷ್ಟು ಚೆನ್ನಾಗಿ ಆಟ ಆಡಿಸ್ಬೋದಾಗಿತ್ತು. ಹಾ, ಅಂತ ದೊಡ್ಡ ಶ್ರೀಮಂತರು ಹಂಗುನು ನೀನ್ ಬಿಟ್ಟು ಹೋಗ್ತೀನಿ ಅಂದಿದ್ರೆ ನೀನು ಭಾಗ ತೆಗಿಸ್ಬೋದಾಗಿತ್ತು ಆ ಮನೆಗೆ. ಹಾ, ಅವಾಗ ನೀನ್ ಮಹಾರಾಣಿ ಇದ್ದಂಗಿರ್ಬೋದಾಗಿತ್ತು, ಇನ್ನೊಂದ್ ಮದ್ವೆ ಆಗ್ಬೋದಾಗಿತ್ತು. ಹಾ, ಎಲ್ಲ ಕಳ್ಕೊಂಡೆ ನೀನು.
ಅಯ್ಯೋ ಏನ್ ಮಾಡೋದು ರಜಕಯ್ಯ, ಅವಾಗ ನನಗೆ ಆ ಕುಂಟುನ್ ಮದ್ವೆ ಮಾಡ್ಕೊಂಬದ್ ಬೇಡ ಅಂತ ಅನ್ನಿಸ್ತು. ಅದು ಅಲ್ಲದೆ ಎರಡನೇ ಮದ್ವೆ, ಅವ್ನ ಯಾಕೆ ಮದ್ವೆ ಆಗ್ಲಿ, ನಾನೇನೇನು ಎರಡನೇ ಮದ್ವೆ ಅಲ್ಲ ಏನೂ ಅಲ್ಲ, ನಾನಿನ್ನು ಫಸ್ಟ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ನಾನು ಯಾಕೆ ಮದ್ವೆ ಆಗ್ಲಿ ಕುಂಟುನ್ನ ಅಂತ ಹೇಳಿ ನನ್ಗನ್ನಿಸ್ತು. ಅದಕ್ಕೆ ಇನ್ನೊಬ್ಬ ಸಿಕ್ಕದ ಬಕ್ರ ಅಂತ ಹೇಳಿ ಆ ಮದನ್ನ ಮದ್ವೆ ಆದೆ. ಮನೇಲೆ ದುಡಿತಾನೆ ಲಕ್ಷ ಲಕ್ಷನ ಅಂತಾನ. ಆದ್ರೆ ಅವ್ನು ನೋಡಿದ್ರೆ ಎಲ್ಲ ಸಾಲ ಮಾಡ್ಕೊಂಡು ಅದೇನೋ ಬೆಟ್ಟಿಂಗು ಅದು ಇದು ಶೇರ್ ಮಾರ್ಕೆಟು ಅಂತ ಹೇಳಿ ಹಾಕಿ ಎಲ್ಲ ಸಾಲ ಮಾಡಿ ನನ್ನ ತಲೆ ಕಟ್ಟಿ ಓಡೋದ. ಈಗ ನೋಡಿದ್ರೆ ಅವರಪ್ಪಯ್ಯ ಅಲ್ಲ ಅವರಮ್ಮಯ್ಯ ತಂಗಿ ತಮ್ಮನ್ನೆಲ್ಲ ಕರ್ಕೊಂಬಂದು ನನಗೆ ಹಿಂಸೆ ಕೊಡ್ತಾ ಇದ್ದಾನೆ ಇಲ್ಲಿ. ಅವ್ರನ್ನೆಲ್ಲನ ನಾನ್ ನೋಡ್ಕೊಂಡು ಓಡಾಡ್ಬೇಕಾಗಿತ್ತು. ಅದಕ್ಕೆ ನಮ್ಮನೆಗೆ ಬಂದಿರ್ತೀನಿ ಅಂತಾರೆ, ಅದೇಂಗ್ ಬಿಡ್ಕೊಂಬಕ್ಕಾಗುತ್ತೆ ಹೇಳಕ್ಕ ನೀನೇನೆ? ಮಾಡು ಹೇಳ್ತೀನಿ, ಆ ಮನೆನೇ ಸರ್ವನಾಶ ಮಾಡು, ನನಗೇನು ಬೇಜಾರೇನು ಇಲ್ಲ. ನಮ್ಮನ್ನ ಮನೆಯಿಂದ ಆಚೆಗೆ ಹಾಕಿದವರು ಸರ್ವನಾಶ ಆದ್ರೂ ನನಗೇನು ಚಿಂತೆ ಇಲ್ಲ, ಏನಾದ್ರೂ ಚಿಂತೆ ಇಲ್ಲ. ಹಾಳಾಗೋಗ್ಲಿ, ನಾವಾದ್ರೂ ನಮ್ಮ ಮನೆಗೆ ಹೋಗಿ ನೆಮ್ಮದಿಯಾಗಿರ್ತೀವಿ. ಸತ್ತೋಗ್ಲಿ ಅವರಿಬ್ರು. ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು ನೀನು ರಾಜಕಯ್ಯ. ಆ ಮನೆಗೆ ನಿನಗೂ ಎಷ್ಟು ಹಕ್ಕೈತೋ ಅವ್ರಿಗೆ ಎಷ್ಟು ಹಕ್ಕೈತೋ, ಆ ನಂದಿನಿ ಸಿದ್ಧ ಮತ್ತೆ ಅವಜ್ಜಿಗೆ ನಿಮ್ಗೂ ಅಷ್ಟೇ ಹಕ್ಕೈತಿ. ಆ ಮನೆಯಾಗಿರೋ ಆಸ್ತಿನೆಲ್ಲ ಭಾಗ ಮಾಡ್ಕೊಳ್ರಿ ನೀವು. ಹಸುಗಳನ್ನ ಭಾಗ ಮಾಡ್ಕೊಳ್ರಿ ಹೇಳ್ತೀನಿ. 5 ಹಸುಗಳು ಇದಾವಲ್ಲ, 5ರಾಗೆ ನೀವುನು 3 ತಕೊಳ್ರಿ, ಅವ್ರಿಗೆ 2 ಬಿಟ್ಟು. ಸುಮ್ನೆ ಮನೆ ಬಿಟ್ಟು ಬರ್ರಿ ಅಂತ ತಕ್ಷಣ ಮನೆ ಬಿಟ್ಟು ಬಂದಿದ್ದೀರಲ್ಲ ನೀವು. ಮೊದ್ಲು ಹೇಳಿರ್ತೀನಿ ಭಾಗ ತಕೊಳ್ರಿ, ಮನೆನ 2 ಭಾಗ ಮಾಡ್ರಿ ಹೇಳ್ತೀನಿ. ಮಧ್ಯದ ಗೋಡೆ ಇಕ್ಕಾದ್ರೂ ಪರವಾಗಿಲ್ಲ, ನಾವ್ ಈ ಮನೆಗೆ ಇರ್ತೀವಿ ಅಂತಾನ ಹೇಳ್ರಿ ಹೇಳ್ತೀನಿ. ಮನೆನ ಭಾಗ ಮಾಡ್ಲಿಲ್ಲ ಅಂತಂದ್ರೆ ಅದಕ್ಕೆ ದುಡ್ಡು ಕೊಡ್ಲಿ. ಹಂಗ ಮಾಡು ಹೇಳ್ತೀನಿ. ಅವಾಗ ಕೂಲಿ ಮಾಡ್ಕೊಂಡ್ ತಿನ್ಬೇಕು ನಂದಿನಿ, ಹಂಗಾದ್ರೆ ಬುದ್ಧಿ ಬರುತ್ತೆ ಅವಳಿಗೆ. ಭಾಗ ತಗ್ಸು ಹೇಳ್ತೀನಿ. ನಿಮ್ಮ ಈ ಊರಾಗೆ ಯಾರಾದ್ರೂ ಮೆಂಬರ್ಗಳು ಇದಾರಲ್ಲ, ಮೆಂಬರು ಅಧ್ಯಕ್ಷರು, ಅವ್ರ ತಕ ಹೋಗಿ ನಮಗೆ ಭಾಗ ಕೊಟ್ಟಿಲ್ಲ, ಹಂಗೆ ಮನೆಯಿಂದ ಆಚೆಗೆ ಹಾಕ್ಯಾರ ಅವರು, ಭಾಗ ಕೊಡ್ಸ್ ಬರ್ರಿ ಅಂತ ಹೇಳಿ ಕೇಳು ಹೇಳ್ತೀನಿ. ನಾನು ಬರ್ತೀನಿ ನ್ಯಾಯ ಕೇಳಕ್ಕೆ ನಿನ್ ಜೊತೆಗೆ, ನಿನ್ ಸಪೋರ್ಟಿಗೆ. ಅಯ್ಯೋ ಭಾಗ ಕೊಡ್ತಾರೇನೆ? ದಿವ್ಯಾ ಕೊಡಲ್ಲ ಅತ್ತೆ, ಕೊಡ್ಲೇಬೇಕು. ಯಾಕೆ ಭಾಗ ಕೊಡಲ್ಲ? ನಿಮಗೊಂದ್ ಭಾಗ, ಅವ್ರಿಗೂ ಒಂದ್ ಭಾಗ. ಮನ್ಯಾಗಾಗ್ಲಿ ಹೊಲ್ದಾಗಾಗ್ಲಿ ಮನೆಗಿರೋ ಸಾಮಾನಾಗ್ಲಿ ಏನು ಬೆಳ್ಳಿ ಒಡವೆ ಹಸ ದನ ಎಲ್ಲದ್ರಾಗೂ ಭಾಗ ಕೊಡ್ಲೇಬೇಕು. ಮಧು ಹೋಗ್ಲಿಲ್ವಾ ನೀನ್ ಅಲ್ಲಿಗೆ? ಇಲ್ಲ, ಹೋಗಿ ಎಲ್ಲ ತೊಳೆದು ಎಲ್ಲ ಅಚ್ಚುಕಟ್ಟು ಮಾಡಿ ಬಂದಿದ್ದೀನಿ. ಅವರೆಲ್ಲ ನಾನು ಮಾಡ್ಕೊಂತೀನಿ, ಆಮೇಲೆ ಬಾ ಹೋಗು ಸಾಯಂಕಾಲದಂಗೆ. ಇವಾಗೆಲ್ಲ ನಾನೇ ಮಾಡ್ತೀನಿ, ಇವಾಗೇನು ಜಾಸ್ತಿ ಜನ ಇಲ್ಲ, ಸಾಯಂಕಾಲ 4 ಗಂಟೆ ಹಂಗೆ ಬಾ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಹೌದಾ, ಒಳ್ಳೇದಾಯ್ತು ಬಾ. ಮಧು, ಈಗಲೇ ಹೋಗಿ ಆ ನಂದಿನಿನು ಮತ್ತೆ ಸಿದ್ದುನು ನಮಗೆ ಆಸ್ತಿ ಭಾಗ ಕೊಡ್ರಿ ಅಂತನ ಕೇಳ್ರಿ, ನೋಡೋಣ ಏನ್ ಹೇಳ್ತಾರೆ ಅಂತನ. ರಾಜಕಯ್ಯ ಹೋಗು ನೀನು ಅವಳ ಜೊತೆಗೆ. ಹೌದಾ, ಈಗ್ಲೇನಾ? ಹ್ಞೂ ಈಗ್ಲೇ. ಒಳ್ಳೆ ಕೆಲ್ಸಕ್ಕೆ ಯಾಕೆ ಇಂದು ಮುಂದೆ ಯೋಚನೆ ಮಾಡ್ತೀಯಾ? ಹೋಗು ಹೇಳ್ತೀನಿ, ನೀನು ಮಾತಾಡು, ನಿನಗೂ ಹಕ್ಕೈತದ್ರಾಗೆ. ನೀನು ಆ ಮನೆ ಸೊಸೆ ಅಂದ್ಮೇಲೆ ಅವಳೊಬ್ಳಿಗೆ ಎಲ್ಲ ಹಚ್ಚಿರೋದು. ರಾಜಕಯ್ಯ ಹೋಗು ಹೇಳ್ತೀನಿ. ಸರಿ ಆಯ್ತು ಮಧು, ನಡಿ ಹೋಗೋಣ, ಇವಾಗ್ಲೇ ಕೇಳೋಣ. ನೀವು ಅವತ್ತೇ ಕೇಳ್ಬೋದಾಗಿತ್ತು, ಮನೆಯಿಂದ ಹೋಗ್ರಿ ಅಂತ ಅವಜ್ಜಿ ಹೇಳ್ದಾಗ್ಲೇನೆ. ನಮಗೂ ಆಸ್ತಿಗೆ ಭಾಗ ಕೊಡ್ರಿ, ಏನೇನ್ ಬರ್ಬೇಕು ಅದನ್ನ ಅದೆಲ್ಲ ತಗೊಂಡು ನಾವು ಹೋಗ್ತೀವಿ ಅಂತ ಹೇಳಿದ್ದೆ. ಇವತ್ತು ನೀವು ಇಂಥ ಗುಡಿಸ್ಲಾಗಿರೋ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನಿರೋರು.
ಹೌದು ದಿವ್ಯಾ, ನೀನ್ ಹೇಳೋದು ಸರಿಯಾಗೈತೆ. ಆದ್ರೆ ಅತ್ತೆನೆ ಅವರು ಹಾಲ್ಕೊದ್ರು ಅದ್ಕೊದ್ರು ಅಷ್ಟು ದುಡ್ಡು ಕೇಳ್ತಾರೆ. ಸುಮ್ಮನೆ ಬಾಯಿ, ಏನು ಬೇಡ, ಇವಾಗೆಲ್ಲ ಕೇಳೋದ್ ಚೆನ್ನಾಗಿರಲ್ಲ, ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಅವರೇ ಮನೆಗೆ ಕರ್ಕೊಂತಾರೆ ಅಂತನ ಹೇಳ್ತು ಅತ್ತೆ. ಅದಕ್ಕೆ ನಾನು ಸುಮ್ಮನಾದೆ. ಅವರಂತೂ ಮನೆಗಂತೂ ಮತ್ತೆ ಕರ್ಕೊಳ್ಳೋದಂತೂ ಸುಳ್ಳು. ನಮ್ಮ ಆಸ್ತಿನ ನಾವು ತಗಮನ ಭಾರತೆ, ನಮ್ಮ ಭಾಗಕ್ಕೆ ಬರಬೇಕಾಗಿರೋದ ಏನ್ ಆಸ್ತಿ ಬರುತ್ತೋ ಅದನ್ನೆಲ್ಲನ ತಗಮನ ಬಾ. ಆಯ್ತು ನಡಿ ನಡಿ, ಈಗಲೇ ಹೋಗೋಣ.
ನಂದಿನಿ, ನಂದಿನಿ, ಪಾಪು ಎಲ್ಲೋದ?
ಅವನ ನಮ್ ಸೂರ್ಯಣ್ಣ ಬಂದು ಕರ್ಕೊಂಡೋದ. ಅಪ್ಪ ಏನೋ ಕರ್ಕೊಂಬರಕಪ್ಪ, ಮೊಮ್ಮಗನ್ ನೋಡ್ಬೇಕು ಅಂತ ಅಂದ್ರಂತೆ, ಅದಕ್ಕೆ ಕರ್ಕೊಂಡೋದ. ಆಮೇಲೆ ಕರ್ಕೊಂಬರ್ತಾನೆ ಬಿಡು ಕತ್ಲಾಗೋ ಅಷ್ಟರಲ್ಲಿ. ನೀವು ಹಾಲ್ ಡೈರಿಗೆ ಹಾಕ್ ಬಂದ್ರಾ?
ಹ್ಞೂ ನಂದಿನಿ, ಹಾಕ್ ಬಂದೆ. ಹಾಂ, ಎಷ್ಟು 28 ಲೀಟ್ರೇನೋ ಅದು.
ಹೌದಾ, ಇರ್ಲಿ ಬಿಡಿ, ಪರವಾಗಿಲ್ಲ. ಕಮ್ಮಿ ಆಗಿದಾವೆ ಇವಾಗ, ಈಲಾಗ್ಯಾವಲ್ಲ ಎರಡು ಬೇರೆ, ಅದಕ್ಕೆ ಕಡಿಮೆ ಆಗಿದಾವೆ. ಕೂತ್ಕೊಳ್ರಿ. ಏ ಸಿದ್ಧ, ಸಿದ್ಧ.
ಓ ಚಿಕ್ಕಮ್ಮ, ಯಾಕೆ ಬಂದ್ರಿ? ಹಾಂ, ಯಾಕೆ ಏನಾಯ್ತು? ಯಾಕೆ ಅಷ್ಟು ಜೋರಾಗಿ ಕಿರ್ಚ್ತಾ ಇದ್ದೀರಾ?
ಯಾಕೆ ಅಂದ್ರೆ, ಅಲ್ಲ, ಈ ಆಸ್ತಿಲಿ ನಮಗೂ ಭಾಗ ಬರ್ಬೇಕು ತಾನೆ? ಈ ಮನೆಯಾಗಾಗ್ಲಿ ಹೊಲ್ದಾಗಾಗ್ಲಿ, ಈಗ ಇಲ್ಲಿ ಮನೆಯಾಗೆ ಏನೇನ್ ವಸ್ತುಗಳಿದಾವೋ, ಈ ಮನೆ ಹಸ ದನ ಕರಗಳು ಎಲ್ಲದ್ರಾಗೂ ನಮಗೆ ಭಾಗ ಬರಬೇಕು ಅಷ್ಟೇನೆ ಹೇಳೋದು. ಎಲ್ಲತ್ತ ನಿಮ್ಮಜ್ಜಿ?
ಏನು ಭಾಗನ? ಇದ್ಯಾಕೆ ಚಿಕ್ಕಮ್ಮ ಇವಾಗ ಇದ್ದಕ್ಕಿದ್ದಂಗೆ ಹಿಂಗೆ ಭಾಗ ಬೇಕು ಅಂತ ಕೇಳ್ತಾ ಇದ್ಯಾ?
ಏನು ಇದ್ಕಿದ್ದಂಗೆ? ನಾವು ಈ ಮನೆಯವರೇನೆ. ಅದೆಲ್ಲ ಬೇಕಾಗಿಲ್ಲ, ಈ ಆಸ್ತಿ ಮೂರು ಭಾಗ ಆಗ್ಬೇಕು. ಏನತ್ತೆ ಇದು, ಇದ್ಕಿದಂಗೆ ಭಾಗ ಅಂತ ಬಂದಿದ್ರ? ಅಲ್ಲ, ನೀವು ಹಾಲ್ ಕದ್ದು ಮಾರಿರೋದಕ್ಕೆ ನಿಮ್ಮ ನಮ್ಮ ಮನೆಯಿಂದ ಆಚೆಗೆ ಹಾಕಿರೋದು ಅಜ್ಜಿ. ಆದ್ರೆ ಈಗ ನೋಡಿದ್ರೆ ಭಾಗ ಬೇಕು ಅಂತ ಕೇಳ್ತಾ ಇದೀರಾ. ಇನ್ನೇನೆ, ಇನ್ನ ಯಾವಾಗ ಕೇಳ್ಬೇಕಾಯ್ತು? ಅವತ್ತೇ ಕೇಳ್ಬೇಕಾಗಿತ್ತು ನಾವು. ಆದ್ರೆ ನಾವೇನೆ ಸುಮ್ಮನೆ ಹೋಗ್ಬಿಟ್ವಿ ನಿಮ್ ಬಾಯಿಗೆ ಎದ್ರಕೊಂಡು. ಆ ಮುದ್ಕಿ ಎಲ್ಲೋದ್ಲು? ಮೊದ್ಲು ಭಾಗ ಕೂಡ ಕೇಳು ನಮಗೆ. ಹೌದು, ನಮಗೆ ಭಾಗ ಕೊಡ್ಲೇಬೇಕು, ಅರ್ಧ ಭಾಗ ಅಲ್ಲ. ಈ ನಮಗೆ ನನ್ನ ಗಂಡಗೊಂದ್ ಭಾಗ, ರಮ್ಮಿಗೊಂದ್ ಭಾಗ, ನಿನ್ನ ಗಂಡಗೊಂದ್ ಭಾಗ, ಮೂರು ಭಾಗ ಆಗ್ಬೇಕು. ಈ ಆಸ್ತಿ, ಈ ಮನೆ, ಹೊಲ, ಈ ಮನೆಯಲ್ಲಿರೋ ವಸ್ತುಗಳು ಎಲ್ಲನ ಮೂರು ಭಾಗ ಆಗ್ಬೇಕು. ಆ ಮೂರು ಭಾಗನಾ? ಯಾಕೆ? ಯಾಕೆ ಅಂದ್ರೆ ಮೂರ್ ಜನ ಹುಟ್ಟಿಲ್ವ ಈ ಮನೆಯಾಗೆ, ಅದಕ್ಕೆ. ನಿನ್ ಗಂಡಗೆ ಒಂದ್ ಭಾಗ, ನನ್ನ ಮಗ ಮಗಳಿಗೆ ಅವ್ರಿಗೂ ನನ್ನ ಭಾಗ. ಅಯ್ಯೋ ಅತ್ತೆ, ಇದೇನಿದು ಇದಕ್ಕಿದಂಗೆ ಹಿಂಗ ಆಸ್ತಿ ಭಾಗ ಕೇಳ್ತಾ ಇದ್ದೀರಾ? ಏನಾಗೈತೆ ನಿಮ್ಗೆ? ಇರೋದು ಒಂದಿಷ್ಟು ಹೊಲ, ಇಷ್ಟು ಮನೆ, ಇದ್ರಲ್ಲಿ ಹೆಂಗ್ ಭಾಗ ಮಾಡಕ್ಕಾಗುತ್ತೆ? ಅಜ್ಜಿ ಬೇರೆ ಮನೆಯಾಗಿಲ್ಲ, ಅವರೆಲ್ಲ ಹೋಗಿದ್ದಾರೆ, ಅವ್ರು ಬಂದ್ಮೇಲೆ ಬನ್ರಿ.
ಚಿಕ್ಕಮ್ಮ, ಈ ಆಸ್ತಿನ ಭಾಗ ಮಾಡೋದು ಬೇಡ ಚಿಕ್ಕಮ್ಮ, ಹಿಂಗೆ ಇರಲಿ. ಹಾಂ.
ಯಾಕೆ, ನೀವೊಬ್ರೇ ಅನುಭವಿಸ್ಬೇಕಾ? ನಮ್ಮನ್ ಮನೆಯಿಂದ ಆಚೆಗೆ ಹಾಕಿದೀರಾ, ಆಚೆಗೆ ಹಾಕಿದ್ಮೇಲೆ ನಮಗೆ ಬರ್ಬೇಕಾಗಿರೋ ಭಾಗ ಕೊಡ್ಬೇಕು ತಾನೆ? ಏನೋ ಸಿದ್ಧ, ನಿನ್ನ ಚಿಕ್ಕ ವಯಸ್ಸಿಂದನೂ ಸಾಕಿ ಬೆಳೆಸಿರೋಳು ನಾನು. ನಮ್ಮನ್ನೇ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ನೀವಿಲ್ಲಿ ನಿನ್ನ ಹೆಂಡತಿ ಜೊತೆಗೆ ಆರಾಮಾಗಿದೆಯಲ್ಲ, ನಾವು ಅಲ್ಲಿ ಕಷ್ಟಪಡ್ಬೇಕೇನೋ ಹೋಗಿ ತುತ್ತನ್ನಕ್ಕೂ?
ಹೌದಾ?
ನಾ ಹೌದಾ ಅಂತ ಕೇಳ್ತೀಯಲ್ಲ. ಹಾ, ನಮ್ಮನೆ ಪರಿಸ್ಥಿತಿ ಹೆಂಗೈತೆ ಅಂತ ನಿನ್ಗೇನು ಗೊತ್ತು? ಅದೆಲ್ಲ ಬೇಕಾಗಿಲ್ಲ. ಆಸ್ತಿನ ಭಾಗ ಮಾಡ್ಬೇಕು. ನಾವು ನಾಳೆಗ್ ಬರ್ತೀವಿ. ಆ ಮುದುಕಿ ಬಂದಾಗ ಹೇಳ್ಬಿಡು. ಹಾ, ಭಾಗ ಕೊಡ್ಲಿಲ್ಲ ಅಂತಂದ್ರೆ ನಾವಂತೂ ಸುಮ್ನಿರಲ್ಲ, ಪಂಚಾಯತಿ ಖಾಲಿ ಹಾಕ್ತೀವಿ. ಎಲ್ಲಾರನ್ನು ಕರ್ಕೊಂಬಂದು ಆ ಭಾಗನ ತೆಗಿಸ್ತೀವಿ ನಾವು. ಹಾ, ಎಲ್ಲದಕ್ಕೂ ಸಿದ್ಧವಾಗಿರಿ. ಈ ಮನೇನೂ ಅಷ್ಟೇನೆ, ಎರಡು ಭಾಗ ಮಾಡ್ಬೇಕು, ಮಧ್ಯಕ್ಕೆ ಗೋಡೆ ಇಕ್ಕಬೇಕು. ನೆನಪಿರ್ಲಿ, ಬರ್ತೀವಿ.
ನಂದಿನಿ, ಇದೇನು ನಂದಿನಿ ಹಿಂಗೆ ಹೇಳೋಗ್ಬಿಟ್ರು ಚಿಕ್ಕಮ್ಮನು ಮಧುನು? ಆ ಈ ಮನೆಗೆ ಗೋಡೆ ಇಕ್ತಾರಂತೆ. ಅಲ್ಲ, ಈ ಮನೆಗೆ ಎಲ್ಲಿಂದ ಎಲ್ಲಿಗೆ ಗೋಡೆ ಇಕ್ಕಕ್ಕಾಗುತ್ತೆ? ಹೆಂಗೆ ಭಾಗ ಮಾಡೋಕ್ಕಾಗುತ್ತೆ? ಆ ಅಯ್ಯೋ, ಅಜ್ಜಿ ಬೇರೆ ಇವಾಗ ಎಲ್ಲಿಗೆ ಹೋಯ್ತೋ ಏನೋ. ಊರಿಗೆ ಯಾವ ಊರಿಗೆ ಹೋಯ್ತು?
ಜಗ್ನಹಳ್ಳಿ ಆ ಊರಿಗೆ ಹೋಗೈತಿ. ಆ ಅವ್ರ ಯಾರ ತಂಗಿ ಊರಿಗೆ ಏನೋ ದೇವ್ರೋ ಏನೋ ಅಂತೆ, ಅದಕ್ಕೆ ಹೋಗಿ ಬರ್ತೀನಿ ಅಂತನ ನಿನ್ನೆ ಹೋಗಿರೋದು. ಇವತ್ತು ಬರುತ್ತೇನೋ ಸಾಯಂಕಾಲ ಅಷ್ಟೊತ್ತಿಗೆ, ರಾತ್ರಿ 7 ಗಂಟೆ ಬಸ್ಸಿಗೆ ಬರ್ತೀನಿ ಅಂತ ಹೇಳ್ತಿತ್ತು. ಬರುತ್ತೇನೋ ನೋಡೋಣ ಇರು. ಅಜ್ಜಿ ಬಂದ್ಮೇಲೆ ಹೇಳೋಣ, ಅಜ್ಜಿ ಏನನ್ನತ್ತೋ ಏನೋ. ಅಯ್ಯೋ, ಇವ್ರೇನಿದು ಇದಕ್ಕಿದ್ದಂಗೆ ಹಿಂಗೆ ಭಾಗ ಬೇಕು ಅಂತ ಬರ್ತಾ ಇದ್ದಾರೆ. ಅಯ್ಯೋ ಇರಿ, ಟೀ ಕಾಸ್ಕೊಬರ್ತೀನಿ, ಕುಡಿಯೋಣ. ಆಮೇಲೆ ಅಜ್ಜಿ ಬಂದ್ಮೇಲೆ ಹೇಳಕ್ಕಾಗುತ್ತೆ ಈ ವಿಷಯನ.
ಸರಿ ಆಯ್ತು, ಹೋಗು ಕಾಸ್ಕೊಂಬ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.